ನಮಸ್ಕಾರ, ಕಥಾಲೋಕಕ್ಕೆ ಸ್ವಾಗತ. ಇವತ್ತು ದೇವಿಯ ಏಳನೇ ಅವತಾರವಾದ ಕಾಳರಾತ್ರಿ ರೂಪದ ಕಥೆಯನ್ನು ಹೇಳ್ತೀನಿ. ನವರಾತ್ರಿಯ ಏಳನೇ ದಿನ ಕಾಳರಾತ್ರಿ ದೇವಿಯನ್ನ ಪೂಜೆ ಮಾಡಲಾಗುತ್ತೆ. ಕಾಳರಾತ್ರಿ ದೇವಿ ಎಂದರೆ ಕಾಳಿಯ ಸ್ವರೂಪ. ಕಾಳರಾತ್ರಿ ದುರ್ಗಾದೇವಿಯ ಏಳನೇ ರೂಪವಾಗಿ ಕಾಣಿಸ್ಕೊಳ್ತಾರೆ. ಈ ಅವತಾರದ ಬಗ್ಗೆ ಹಲವಾರು ದಂತಕಥೆಗಳಿವೆ. ನಾನು ಕೇಳಿದ ಒಂದೆರಡು ಕಥೆಗಳನ್ನು ಇಲ್ಲಿ ಹೇಳ್ತೀನಿ. ಮೊದಲನೇ ಕಥೆ, ಶುಂಭ ಮತ್ತು ನಿಶುಂಭ ಎಂಬ ಇಬ್ಬರು ರಾಕ್ಷಸರು ದೇವಲೋಕವನ್ನು ಆಕ್ರಮಿಸಿ ದೇವತೆಗಳನ್ನು ಸೋಲಿಸ್ತಾರೆ. ದೇವತೆಗಳ ಅಧಿಪತಿಯಾದ ಇಂದ್ರ ಇತರ ದೇವರುಗಳೊಂದಿಗೆ ತಮ್ಮ ವಾಸಸ್ಥಾನವನ್ನು ಮರಳಿ ಪಡೆಯಲು ಶಿವ ಮತ್ತು ಪಾರ್ವತಿಯ ಸಹಾಯಕ್ಕಾಗಿ ಹಿಮಾಲಯಕ್ಕೆ ಹೋಗ್ತಾರೆ. ಎಲ್ಲರೂ ಸೇರಿ ಪಾರ್ವತಿ ದೇವಿಯನ್ನ ಪ್ರಾರ್ಥನೆ ಮಾಡ್ತಾರೆ. ಪಾರ್ವತಿ ದೇವಿ ಸ್ನಾನ ಮಾಡುವಾಗ ಅವರ ಪ್ರಾರ್ಥನೆಯನ್ನ ಕೇಳ್ತಾರೆ. ಆದ್ದರಿಂದ ಅವರು ರಾಕ್ಷಸರನ್ನು ಸೋಲಿಸಿ ದೇವತೆಗಳಿಗೆ ಸಹಾಯ ಮಾಡಲು ಚಂಡಿ ಅಥವಾ ಅಂಬಿಕಾ ಎಂಬ ಮತ್ತೊಂದು ದೇವತೆಯನ್ನು ಸೃಷ್ಟಿ ಮಾಡ್ತಾರೆ. ಶುಂಭ ಮತ್ತು ನಿಶುಂಭರು ಚಂಡ ಮತ್ತು ಮುಂಡ ಎಂಬ ಸೇನಾಪತಿಗಳನ್ನು ಕಳಿಸ್ತಾರೆ. ಅವರು ಚಂಡಿಯೊಂದಿಗೆ ಯುದ್ಧಕ್ಕೆ ಬಂದಾಗ ಚಂಡಿ ದೇವಿಯು ಕಾಳಿ ಎಂಬ ಕಪ್ಪು ಬಣ್ಣ ಹೊಂದಿರುವ ದೇವತೆಯನ್ನು ಸೃಷ್ಟಿ ಮಾಡ್ತಾರೆ. ಕಾಳಿ ಅಥವಾ ಕಾಳರಾತ್ರಿ ಆ ಸೇನಾಪತಿಗಳನ್ನು ಕೊಂದು ಆ ಮೂಲಕ ಚಾಮುಂಡ ಎಂಬ ಹೆಸರನ್ನು ಪಡೀತಾರೆ. ಆಗ ರಕ್ತಬೀಜ ಎಂಬ ರಾಕ್ಷಸನು ಅಲ್ಲಿಗೆ ಬರ್ತಾನೆ. ರಕ್ತಬೀಜ ತನ್ನ ಯಾವುದೇ ರಕ್ತದ ಹನಿ ನೆಲದ ಮೇಲೆ ಬಿದ್ದರೆ ಅವನ ತದ್ರೂಪಿ ಸೃಷ್ಟಿಯಾಗಬೇಕು ಎಂಬ ವರವನ್ನ ಹೊಂದಿದ್ದ. ಕಾಳರಾತ್ರ ದೇವಿ ಅವನ ಮೇಲೆ ದಾಳಿ ಮಾಡಿದಾಗ ಅವನ ಚೆಲ್ಲಿದ ರಕ್ತವು ಹಲವಾರು ತದ್ರೂಪಗಳನ್ನು ಹುಟ್ಟು ಹಾಕುತ್ತೆ. ಹಾಗಾಗಿ ಅವನನ್ನು ಸೋಲಿಸೋದು ಅಸಾಧ್ಯವಾಗುತ್ತೆ. ಆದ್ದರಿಂದ ಹೋರಾಡುತ್ತಿರುವಾಗ ಕಾಳರಾತ್ರಿ ದೇವಿಗೆ ಕೋಪ ಬಂದು ರಕ್ತ ಕೆಳಗೆ ಬೀಳದಂತೆ ಅವನ ರಕ್ತವನ್ನು ಕುಡಿದು ಅಂತಿಮವಾಗಿ ರಕ್ತಬೀಜಾಸುರನನ್ನು ಕೊಂದು ಚಂಡೀದೇವಿಗೆ ಸೇನಾಪತಿಗಳಾದ ಶುಂಭ ಮತ್ತು ನಿಶುಂಭರನ್ನು ಕೊಲ್ಲಲು ಸಹಾಯ ಮಾಡ್ತಾರೆ. ಆ ಸ್ಥಿತಿಯಲ್ಲಿ ಕಾಳಿ ರೂಪದ ದೇವಿ ಚಂಡಿ ಎಷ್ಟು ಉಗ್ರ ಮತ್ತು ವಿಧ್ವಂಸಕಳಾಗಿದ್ರು ಎಂದರೆ ತನ್ನ ಮುಂದೆ ಬರೋ ಎಲ್ಲರನ್ನೂ ಕೊಲ್ಲುವುದಾಗಿ ಹೇಳ್ತಾರೆ. ಅವರನ್ನು ತಡೆಯಲು ಮತ್ತೆ ಎಲ್ಲ ದೇವರುಗಳು ಶಿವನನ್ನು ಪ್ರಾರ್ಥನೆ ಮಾಡ್ತಾರೆ. ಶಿವ ಕಾಳಿಯನ್ನು ತಡೆಯಲು ಪ್ರಯತ್ನಿಸುತ್ತಾ ಅವರ ಪಾದದ ಕೆಳಗೆ ಬರಲು ನಿರ್ಧರಿಸ್ತಾರೆ. ಕಾಳಿದೇವಿ ಎಲ್ಲರನ್ನೂ ಕೊಲ್ಲಲು ತೊಡಗಿದಾಗ ಅವರ ಪಾದದ ಕೆಳಗೆ ಶಿವ ಇರುವುದು ಕಾಣಿಸುತ್ತೆ. ಪ್ರೀತಿಯ ಪತಿಯನ್ನ ಪಾದದ ಕೆಳಗೆ ನೋಡಿ ಅವರು ತಮ್ಮ ನಾಲಿಗೆಯನ್ನ ಕಚ್ಚುತ್ತಾರೆ. ಇದರಿಂದಾಗಿ ಕಾಳಿಯ ಮೂರ್ತಿಯ ರೂಪವನ್ನ ನಾಲಿಗೆ ಕಚ್ಚಿರುವ ರೂಪದಲ್ಲಿ ನಾವು ನೋಡಬಹುದಾಗಿದೆ. ನಂತರ ತನ್ನ ಕೋಪವನ್ನೆಲ್ಲ ಕಡಿಮೆ ಮಾಡಿ ಶಾಂತವಾಗಿದ್ದರು ದೇವಿ ಕಾಳಿ.
ಇನ್ನೊಂದು ದಂತಕಥೆಯ ಪ್ರಕಾರ ದುರ್ಗಾಸುರನೆಂಬ ರಾಕ್ಷಸನು ಜಗತ್ತನ್ನು ನಾಶ ಮಾಡಲು ಬಯಸ್ತಾನೆ ಮತ್ತು ಎಲ್ಲ ದೇವತೆಗಳನ್ನು ಸ್ವರ್ಗದಿಂದ ಓಡಿಸ್ತಾನೆ ಮತ್ತು ನಾಲ್ಕು ವೇದಗಳನ್ನು ಕೂಡ ಕಿತ್ಕೊಳ್ತಾನೆ. ದೇವಿ ಪಾರ್ವತಿಗೆ ಈ ಬಗ್ಗೆ ತಿಳಿದು ಕಾಳರಾತ್ರಿಯನ್ನ ಸೃಷ್ಟಿ ಮಾಡಿ ದುರ್ಗಾಸುರನಿಗೆ ಎಚ್ಚರಿಕೆ ನೀಡುವಂತೆ ಸೂಚಿಸ್ತಾರೆ. ಪಾರ್ವತಿ ದೇವಿಯ ಆಜ್ಞೆಯಂತೆ ಕಾಳರಾತ್ರಿ ದುರ್ಗಾಸುರ ಇರುವಲ್ಲಿಗೆ ಬಂದಾಗ ದುರ್ಗಾಸುರನ ಕಾವಲುಗಾರರು ಕಾಳರಾತ್ರಿಯನ್ನು ಸೆರೆ ಹಿಡಿಯಲು ಪ್ರಯತ್ನ ಪಡ್ತಾರೆ. ನಂತರ ಕಾಳರಾತ್ರಿಯು ದೈತ್ಯಾಕಾರದ ರೂಪವನ್ನು ಧರಿಸಿ ಅವನಿಗೆ ಎಚ್ಚರಿಕೆಯನ್ನು ನೀಡ್ತಾರೆ. ದುರ್ಗಾಸುರನು ಕೈಲಾಸವನ್ನು ಆಕ್ರಮಿಸಲು ಬಂದಾಗ ಪಾರ್ವತಿ ದೇವಿ ಅವನೊಂದಿಗೆ ಯುದ್ಧ ಮಾಡಿ ಅವನನ್ನು ಕೊಂದು ದುರ್ಗಾ ಎಂಬ ಹೆಸರನ್ನು ಪಡೀತಾರೆ. ಇಲ್ಲಿ ಕಾಳರಾತ್ರಿಯು ಪಾರ್ವತಿಯಿಂದ ದುರ್ಗಾಸುರನಿಗೆ ಸಂದೇಶ ಮತ್ತು ಎಚ್ಚರಿಕೆಯನ್ನು ನೀಡುವ ಕಾರ್ಯನಿರ್ವಹಿಸಿದ್ದರು ಎಂಬ ಕಥೆಯನ್ನ ಕಾಣಬಹುದು. ಇದು ಇವತ್ತಿನ ಕಥಾಲೋಕದ ಕಥೆ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿ. ಇನ್ನೂ ವಿಧ ವಿಧವಾದ ಕಥೆ ಕೇಳಲು ಕಥಾಲೋಕ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಜೊತೆಯಾಗೋದನ್ನು ಮರಿಬೇಡಿ. Thank you, bye bye.